ಹಾಲಿ ಸಂಸದ ಬಿಎನ್ ಬಚ್ಚೇಗೌಡ ಕುಟುಂಬ ಸಮೇತ ಆಗಮಿಸಿ ಮತ ಚಲಾಯಿಸಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಬಿಎನ್ ಬಚ್ಚೇಗೌಡ ತಮ್ಮ ಪತ್ನಿ ಜೊತೆ ಆಗಮಿಸಿ ಹೊಸಕೋಟೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮತದಾನ ಮಾಡಿದರು. ಇನ್ನು ಶಾಸಕ ಶರತ್ ಬಚ್ಚೇಗೌಡ ತಮ್ಮ ಪತ್ನಿ ಪ್ರತಿಭಾರೊಂದಿಗೆ ಆಗಮಿಸಿ ಮತದಾನ ಮಾಡಿದ್ರು. ಸರತಿ ಸಾಲಿನಲ್ಲಿಯೇ ನಿಂತು ಶಾಸಕ ಶರತ್ ಬಚ್ಚೇಗೌಡ ಮತದಾನ ಮಾಡಿದ್ದು ವಿಶೇಷವಾಗಿತ್ತು.
ಇವತ್ತು ಗುಪ್ತ ಮತದಾನ ಆಗಂತ ಒಂದು ನಿಟ್ಟಿನಲ್ಲಿ ಯಾವೊಂದು ಕಡೆ ಎಲ್ಲಿ ಮತದಾನ ಆಗುತ್ತೆ ಅಂತ ಒಂದು ಇದು ಮಾಹಿತಿ ಅಂತೂ ಬರೋದಿಲ್ಲ. ಆದರೆ ನಮ್ಮ ಒಂದು ನಿಖರವಾದಂಥ ಅಂದಾಜಿನಲ್ಲಿ ಒಂದು ಲಕ್ಷಾಂತರ ಮತಗಳ ಅಂತರದಲ್ಲಿ ರಕ್ಷಾರಾಮಯ್ಯನವರು ಜಯನ ಸಾಧಿಸಬಹುದು ಅನ್ನೋಂಥ ವಿಶ್ವಾಸ ನಮಗಿದೆ.
ಸರ್, ಈಗ ಮೋದಿ ಅಲೆ ಅಂತೇಳಿ ಒಂದ್ ಕಡೆ ಅಂತಾರೆ, ಮತ್ತೆ ಗ್ಯಾರಂಟಿಗಳು ಅನುಷ್ಠಾನ ಸಕ್ಸಸ್ ಆಗುತ್ತೆ ಸರ್ ಈ ಬಾರಿ?
ಇವತ್ತು ಮೋದಿ ಅಲೆ ನಮಗಂತೂ ಎಲ್ಲೂ ಕಾಣ್ತಾ ಇಲ್ಲ. ಮಾಧ್ಯಮಗಳಲ್ಲಿ ನಾವು ಮೋದಿ ಅಲೆನ ನೋಡ್ತೀವಿ ಬಿಟ್ರೆ ಸಾರ್ವಜನಿಕರ ಮಧ್ಯೆ, ಬಡವರ ಮಧ್ಯೆ, ಕೂಲಿ ಕಾರ್ಮಿಕರ ಮಧ್ಯೆ, ಹೆಂಗಸರ ಮಕ್ಕಳ ಮಧ್ಯೆ ಹೋದಾಗ ಎಲ್ಲಿ ಕೂಡ ಮೋದಿ ಅಲೆ ಕಾಣಿಸಲ್ಲ. ಏನಾದರೂ ರಾತ್ರಿ ಬಂದು ಟಿವಿ ಆನ್ ಮಾಡಿದಾಗ ಟಿವಿಯಲ್ಲಿ ಮೋದಿ ಅಲೆ ನಮಗೆ ಕಾಣಿಸ್ತದೆ ಬಿಟ್ರೆ ಸಾರ್ವಜನಿಕರ ಮಧ್ಯೆ ಟಿವಿಯಲ್ಲಿ ಮೋದಿ ಅಲೆ ನಮಗೆ ಕಾಣಿಸಿಲ್ಲ. ಈ ಬಾರಿ ನಾವು ಬಡವರ ಒಂದು ನೆರವಿಗೆ ಬಂದಿರತಕ್ಕಂಥದ್ದು, ಗ್ಯಾರಂಟಿಗಳ ಯೋಜನೆಯಲ್ಲಿ ಮನೆ ಮನೆಗೆ ಪ್ರತಿ ತಿಂಗಳು ಕನಿಷ್ಠ ಒಂದು 4,000 ರೂಪಾಯಿಯಷ್ಟು ಅನುಕೂಲಗಳು ತಲುಪ್ತಾ ಇರ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ನೋಡಿ ಮೆಚ್ಚಿ ಜನ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.